टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಒಂದು ಕಡೆ ಮಳೆ ಅಬ್ಬರ ಆದರೆ ಮತ್ತೊಂದೆಡೆ ಕೊರೋನಾ ಸೋಂಕು ಹೆಚ್ಚಳವಾಗ್ತಾ ಇದೆ. ದಿನೇ ದಿನೇ ರಾಜ್ಯದಲ್ಲಿ ಕೊರೋನಾ ಪ್ರಕರಣಗಳ ಸಂಖ್ಯೆ ಹೆಚ್ಚಳವಾಗಿದ್ದು, ಈಗಂತೂ ಶತಕ ಬಾರಿಸಿದೆ ಕೊರೋನಾ ಸೋಂಕು. ಕರ್ನಾಟಕದಲ್ಲಿ ನೂರಕ್ಕೂ ಅಧಿಕ ಪ್ರಕರಣಗಳು ದಾಖಲು. ನಿನ್ನೆ ಒಂದೇ ದಿನ ನಲವತ್ತು ಜನರಿಗೆ ಕೊರೋನಾ ವೈರಸ್. ಈ ಮೂಲಕ ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆ ಇನ್ನೂರ ಹನ್ನೊಂದಕ್ಕೆ ಏರಿಕೆಯಾಗಿದೆ. ಕೊರೋನಾ ಸಕ್ರಿಯ ಪ್ರಕರಣಗಳ ಸಂಖ್ಯೆ ನೂರ ಇಪ್ಪತ್ತಾರು ಆಕ್ಟಿವ್ ಕೇಸಸ್. ಬರೀ ನಿನ್ನೆ ಒಂದೇ ದಿನ ನಲವತ್ತು ಪ್ರಕರಣಗಳು ದಾಖಲಾಗಿದೆ. ಶೀತ ವಾತಾವರಣ ಬೇರೆ ಇದೆ. ಇನ್ನು ರಾಜ್ಯದಲ್ಲಿ ಇವತ್ತಿನಿಂದ ಶಾಲೆಗಳು ರಿಓಪನ್ ಆಗ್ತಾ ಇದೆ. ಕೊರೋನಾ ಟೆನ್ಷನ್ ನಡುವೆನೇ ಶಾಲೆಗಳು ಶುರುವಾಗ್ತಾ ಇರೋದು. ಕೋವಿಡ್ ಮುನ್ನೆಚ್ಚರಿಕೆ ಪಾಲನೆಗೆ ಇಲಾಖೆ ಈಗಾಗಲೇ ಸೂಚನೆ ಕೊಟ್ಟಿದೆ. ನಲವತ್ತೈದು ದಿನ ರಜಾ ಬಳಿಕ ಮಕ್ಕಳು ಶಾಲೆಗೆ ವಾಪಸ್. ತಳಿರು ತೋರಣದಿಂದ ಸಿಂಗರಿಸಿ ರಂಗೋಲಿ ಹಾಕಿ ಶಾಲೆಗೆ ಬರೋ ಮಕ್ಕಳನ್ನ ಸ್ವಾಗತ ಕೋರೋದಕ್ಕೆ ಸಿದ್ಧತೆಯಾಗಿದೆ. ಆದರೆ ಮತ್ತೊಂದೆಡೆ ಕೊರೋನಾ ಆವರಿಸ್ಬಿಟ್ಟಿದೆ, ಶತಕ ಬಾರಿಸಿದೆ. ಆಕ್ಟಿವ್ ಕೇಸಸ್ಸೇ ನೂರಿಪ್ಪತ್ತಕ್ಕೂ ಹೆಚ್ಚಿದೆ. ನಲವತ್ತೈದು ದಿನ ರಜಾ ಬಳಿಕ ಮಕ್ಕಳು ಶಾಲೆಗೆ ವಾಪಸ್ ಆಗ್ತಾ ಇದ್ದಾರೆ. ಆದರೆ ಕೊಂಚ ಆತಂಕದ ನಡುವೆ.